ಎಲ್ಲರಿಗೂ ನಮಸ್ಕಾರ, ನಾನು ನಿಮ್ಮ ಚನ್ನ. ಈ ಒಂದು ವಿಡಿಯೋದಲ್ಲಿ ನಿಮ್ಮನ್ನು ಚಾಮರಾಜನಗರ ಜಿಲ್ಲೆಯ ಕೊಳ್ಳೇಗಾಲದ ಸರ್ಕಾರಿ ಪ್ರೌಢಶಾಲೆಯ ದರ್ಶಿನಿ ಅಥವಾ ದರ್ಶನ್ ಎಂದು ಭಾವಿಸಿಕೊಂಡು ನಿಮ್ಮ ಶಾಲೆಯಲ್ಲಿ ಶುದ್ಧ ಕುಡಿಯುವ ನೀರಿನ ಘಟಕವನ್ನು ನಿರ್ಮಿಸಿಕೊಡುವಂತೆ ಕೋರಿ ತಾಲೂಕು ಪಂಚಾಯಿತಿ ಅಧ್ಯಕ್ಷರಿಗೆ ಮನವಿ ಪತ್ರ ಬರೆಯಿರಿ ಅಂತ ಕೊಟ್ಟಿದ್ದಾರೆ. ಈ ರೀತಿಯಾಗಿ ಕೊಟ್ಟಾಗ ನಾವು ಯಾವ ರೀತಿಯಾಗಿ ಬರಿಬೇಕು ನಾನು ತಿಳಿಸ್ತಾ ಹೋಗ್ತೇನೆ, ಸರಳವಾಗಿ ನಿಮಗೆ ತಿಳಿಸ್ತಾ ಹೋಗ್ತೇನೆ. ಹಾಗೇನೆ ಈ ಒಂದು ಮಾಹಿತಿ ಅಂತಕ್ಕಂಥ ಇಷ್ಟವಾಯ್ತು, ಇಷ್ಟವಾದ್ರೆ ಒಂದು ಲೈಕ್, ಅನೇಕ ವಿಡಿಯೋ ತಿಳಿದು ಪ್ರೋತ್ಸಾಹ ತುಂಬ ಸಿಗುತ್ತೆ. ಇನ್ನೊಬ್ರಿಗೂ ಶೇರ್ ಮಾಡಿ, ಇನ್ನೊಬ್ರು ಚಾನಲ್ ಸಾಧ್ಯ. ಇಂಥ ಅನೇಕ ವಿಡಿಯೋ ಚಾನಲ್ ಸಬ್ಸ್ಕ್ರೈಬ್ ಆಗಿ. ಹಾಗೆ ನೀವು ಯಾವ ರೀತಿಯ ಪ್ರಬಂಧ, ಯಾವ ರೀತಿಯ ಪತ್ರಲೇಖನ ಬೇಕಂತೇಳಿ ಕಾನ್ಸ್ಟ್ಲಿ ಕಾಲ್ ಮಾಡಿ. ಆ ರೀತಿಯ ಪ್ರಬಂಧ ಮತ್ತು ಪತ್ರಲೇಖನ ಬರೆಯಲು ಪ್ರಯತ್ನ ಬರ್ತೇನೆ ಅಂತ ಹೇಳ್ತಾ, ಹಾಗಾಗಿ ಒಂದು ಪತ್ರಲೇಖನ ಯಾವ ರೀತಿ ಬೇಕು ತಿಳಿಸ್ತಾ ಹೋಗ್ತೇನೆ, ಬನ್ನಿ ಮಕ್ಕಳೇ. ಇಲ್ಲಿ ಪತ್ರಲೇಖನ ಬರೆಯುವ ಮುಂಚೆ ಮೊದಲು ಏನ್ ಮಾಡಬೇಕು, ದಿನಾಂಕ ಮತ್ತು ಸ್ಥಳ ಅಂತಕ್ಕಂಥದ್ದು ಹಾಕ್ಬೇಕಾಗತ್ತೆ. ಇಲ್ಲಿ ನೋಡಿ, ಬಲಭಾಗದಲ್ಲಿ, ಇಲ್ಲಾಂದ್ರೆ ಬಲಭಾಗದಲ್ಲಿ ದಿನಾಂಕ ಹಾಕ್ಬೇಕು. ನಾನು ಯಾವತ್ತು ಬರಿತಾ ಇರ್ತೀರ ಪತ್ರ ಅಂತಕ್ಕಂಥದ್ದು ಆ ಒಂದು ದಿನಾಂಕ ಇಲ್ಲಿ ಹಾಕ್ತಾ ಹೋಗ್ಬೇಕು. ನಾನು 18ನೇ ತಾರೀಕು ಬರಿತಾ ಇದ್ದೀನಿ, 18/3/2025 ಅಂತಕ್ಕಂಥದ್ದು ಬರೆದು ಇಲ್ಲಿ ಕೆಳಗಡೆ ದಿನಾಂಕ ಬರೆದ್ರ, ಅದಾಂತರ ಕೆಳಗೆ ಯಾವ ಊರಿಂದ ಬರಿತಾ ಇದ್ರೆ ನೀವು ಅಂತಕ್ಕಂಥದ್ದು ತಿಳಿಸ್ಬೇಕು. ಕೊಳ್ಳೇಗಾಲ ಅಂತಕ್ಕಂಥ ಬರಿತಾ ಇದ್ದೀನಿ, ಕೊಳ್ಳೇಗಾಲ. ಓಕೆನಾ? ದಿನಾಂಕ ಆದ ತಕ್ಷಣ ಅಲ್ಪ ವಿರಾಮ, ಇಲ್ಲಿ ಫುಲ್ ಸ್ಟಾಪ್ ಹಾಕಿ. ಓಕೆ, ದಿನಾಂಕ ಸ್ಥಳ ಬರೆದ್ರಲ್ಲ ಬಲಭಾಗದಲ್ಲಿ. ಅದಾದ ನಂತರ ಏನ್ ಮಾಡ್ತೀರಾ ಅಂದ್ರೆ ಇವರಿಂದ, ಅಂದ್ರೆ ನೀನ್ ಬರಿತಾ ಇದೀಯ ಆದ ಕಾರಣ ಇಲ್ಲಿ ಇವರಿಂದ ಅಂತಕ್ಕಂಥದ್ದು ಬರಿಬೇಕು. ಓಕೆನಾ? ಇಂದ ಅಂತಾನೂ ಬರೀತಾರೆ, ಆದ್ರೆ ಇವರಿಂದ ಅಂತ ಬರೆದಾಗ ನಿಮ್ ಪೂರ್ಣ ಒಂದು ಅರ್ಥ ಆಗ್ಲಿಕ್ಕೆ ಸಾಧ್ಯ, ಚೆನ್ನಾಗಿರುತ್ತೆ. ಓಕೆನಾ? ಅರ್ಥಬದ್ಧವಾಗಿರುತ್ತೆ. ಇವರಿಂದ ಅಂತಕ್ಕಂಥ ಬರೆದು ಅಲ್ಪ ವಿರಾಮ ಹಾಕಿ. ಇಲ್ಲಿ ಎರಡು ಹೆಸರು ಕೊಟ್ಟಿದ್ದಾರೆ, ನಾನು ದರ್ಶನ್ ಅನ್ನು ತೆಗೆದುಕೊಂಡಿದ್ದೀನಿ. ಪ್ರಶ್ನೆ ಚೆನ್ನಾಗಿ ಓದ್ಬೇಕಾಗತ್ತೆ ಮೊದಲು. ಓಕೆನಾ? ದರ್ಶನ್ ಅಂತ ಬರೆದು ಅಲ್ಪ ವಿರಾಮ ಹಾಕಿ ಸರ್ಕಾರಿ ಪ್ರೌಢಶಾಲೆ, ಸರ್ಕಾರಿ ಪ್ರೌಢಶಾಲೆ. ಅದಾಂತರ ಏನ್ ಮಾಡ್ತೀರಾ, ಅಲ್ಪ ವಿರಾಮ ಹಾಕಿ. ಆನಂತರ ಊರು ಎಲ್ಲಿದೆ ಸರ್ಕಾರಿ ಪ್ರೌಢಶಾಲೆ, ಕೊಳ್ಳೇಗಾಲ ಅಂತಕ್ಕಂಥ ಪ್ರಶ್ನೆಯಲ್ಲಿ ಕೊಟ್ಟಿದ್ದಾರೆ, ಅದೇ ರೀತಿಯಾಗಿ ಇಲ್ಲಿ ಬರೀತಾ ಹೋಗ್ಬೇಕಾಗತ್ತೆ. ಕೊಳ್ಳೇಗಾಲ, ಕೊಳ್ಳೇಗಾಲ, ಅಲ್ಪ ವಿರಾಮ ಹಾಕಿ, ಕಮ ಹಾಕಿ. ಓಕೆನಾ? ಅದಾದ ನಂತರ ಏನ್ ಮಾಡ್ತೀರಾ, ಚಾಮರಾಜ ಜಿಲ್ಲೆ, ಇದು ಯಾವ ಜಿಲ್ಲೆಯಲ್ಲಿ ಇದೆ ಅಂದ್ರೆ ಚಾಮರಾಜ ಜಿಲ್ಲೆ ಪ್ರಶ್ನೆಯಲ್ಲೇ ಕೊಟ್ಟಿದ್ದಾರೆ ಇದೆಲ್ಲ ಕೂಡ. ಓಕೆನಾ? ಪ್ರಶ್ನೆ ಚೆನ್ನಾಗಿ ಓದ್ಕೊಂಡ್ರೆ ನಿಮಗೆ ಪರ್ಫೆಕ್ಟ್ ಆಗಿ 5ಕ್ಕೆ ಕನಿಷ್ಠ ಏನಾದ್ರೂ 4 ಮಾರ್ಕ್ ನಿಮಗೆ ಬಂದೇ ಬರುತ್ತೆ. ಓಕೆನಾ? ಇವರಿಂದ ಅಂತ ಬರೆದು ಅಲ್ಪ ವಿರಾಮ ಹಾಕಿ ದರ್ಶನ ಅಂತ ಬರೆದ ನಂತರ ಈ ರೀತಿಯಾಗಿ ಬರಿತಾ ಹೋಗಿ. ನೋಡಿ, ಇವರಿಂದ ಅಂತ ಅದ್ರ ಕೆಳಗಡೆ ಏನ್ ಮಾಡ್ತೀರಾ, ಕರೆಕ್ಟ್ ಆಗಿ ಇವರಿಗೆ ನೀವು ಯಾರಿಗೆ ಬರಿತಾ ಇದ್ದೀರಾ ಅಂತಕ್ಕಂಥ ಚೆನ್ನಾಗಿ ನೆನ್ಪಿಟ್ರಿ. ಅಲ್ಲಿ ಎಲ್ಲಿದೆ ಪ್ರಶ್ನೆ ಎಲ್ಲಿದೆ ನೋಡಿ, ಇವರಿಗೆ ಅಂತ ಬರೆದು ಅಲ್ಪ ವಿರಾಮ ಹಾಕಿ ಯಾರಿಗೆ ಬರಿತಾ ಇದ್ದೀರಾ ಅಂದ್ರೆ ಅಧ್ಯಕ್ಷರಿಗೆ ಬರಿತಾ ಇದ್ದೀರಾ. ಗೌರವ ಸಂಬೋಧನೆ ಮಾನ್ಯ ಅಧ್ಯಕ್ಷರು ಅಂತಕ್ಕಂಥದ್ದು ಬರೀತಾ ಹೋಗಿ, ಮಾನ್ಯ ಅಧ್ಯಕ್ಷರು. ಓಕೆ, ಅಧ್ಯಕ್ಷರು ಅಂತಕ್ಕಂಥ ಬರೆದು ಇಲ್ಲಿ ಅಲ್ಪ ವಿರಾಮ ಹಾಕಿ. ಅದಾನಂತರ ಏನ್ ಮಾಡಬೇಕು, ಅದ್ರ ಕೆಳಗಡೆ ಏನ್ ಬರೀಬೇಕು ಅಂದ್ರೆ ತಾಲೂಕು ಪಂಚಾಯಿತಿ ಕಚೇರಿ. ಯಾ ತಾಲೂಕು ಪಂಚಾಯತ್ ಕಚೇರಿ ಇವರು ಅಧ್ಯಕ್ಷರಾಗಿರ್ತಕ್ಕಂಥದ್ದು. ಇಲ್ಲಿ ಕೆಳಗಡೆ ಬರಿತಾ ಹೋಗ್ತೀವಿ, ತಾಲೂಕು ಪಂಚಾಯಿತಿ ಪಂಚಾಯಿತಿ ಕಚೇರಿ, ಕಚೇರಿ. ಓಕೆ, ಕಚೇರಿ, ಅಲ್ಪ ವಿರಾಮ ಹಾಕಿ. ಆ ನಂತರ ಎಲ್ಲಿದೆ ಅಂದ್ರೆ ಇನ್ನ ಕೊಳ್ಳೇಗಾಲ, ಪೂರ್ಣ ವಿರಾಮ ಹಾಕಿ. ಕೊಳ್ಳೇಗಾಲ ಅಂತಕ್ಕಂಥ ಬರೆದು ಫುಲ್ ಸ್ಟಾಪ್, ಪೂರ್ಣ ವಿರಾಮ ಅಂತ ಕರಿತೇವೆ. ಓಕೆನಾ? ರೈಟ್. ನೋಡಿ ಮಕ್ಕಳೇ, ಇಲ್ಲಿ ಇವರಿಗೆ ಅಂತ ಇದೆ, ಅದ್ರ ಕೆಳಗೆ ಕರೆಕ್ಟಾಗಿ ಏನ್ ಮಾಡ್ತೀರಾ, ಗೌರವ ಸಂಬೋಧನೆ ಸೂಚಿಸಬೇಕಾಗುತ್ತೆ. ಮಾನ್ಯರೇ ಅಂತಕ್ಕಂಥದ್ದು ಇಲ್ಲಿ ಬರೀರಿ, ಅಲ್ಪ ವಿರಾಮ ಹಾಕಿ. ಇಲ್ಲಿ ಗೌರವ ಸಂಬೋಧನೆ ಆದ ನಂತರ ವಿಷಯ ಅಂತಕ್ಕಂಥದ್ದು, ವಿಷಯ ಅಂತಕ್ಕಂಥದ್ದು ಒಂದು ಒಂದೂವರೆ ಸಾಲ ಇದು ನೋಡಿದ್ರೆ ಸಾಕು, ಯಾವ್ದ್ರ ಬಗ್ಗೆ ಅಂತ ಗೊತ್ತಾಗಬೇಕು. ಇಲ್ಲಿ ನೋಡಿ, ಓಕೆನಾ? ಚಿಕ್ಕದಾಗಿ ನೀವು ಬರೀತಾ ಹೋಗಿ. ಇಲ್ಲಿ ನೋಡಿ ಮಕ್ಕಳೇ, ವಿಷಯ ಅಂತಕ್ಕಂಥದ್ದು ಶುದ್ಧ ಕುಡಿಯುವ ನೀರಿನ ಘಟಕ, ಶುದ್ಧ ಕುಡಿಯುವ ನೀರಿನ ಘಟಕ ಘಟಕ ನಿರ್ಮಿಸುವ ಬಗ್ಗೆ, ನಿರ್ಮಿಸುವ ಬಗ್ಗೆ ಅಂತಕ್ಕಂಥ ಪೂರ್ಣ ವಿರಾಮ, ಫುಲ್ ಸ್ಟಾಪ್ ಹಾಕಿ. ಅದಾಂತರ ಇದು ಇಂಪಾರ್ಟೆಂಟ್, ಪತ್ರದ ಒಡಲು ಅಂತಕ್ಕಂಥದ್ದು ಇಂಪಾರ್ಟೆಂಟ್ ಆಗಿತ್ತು. ಅಂದ್ರೆ ಯಾವ್ದಗೋಸ್ಕರ ಅಂತಕ್ಕಂಥ ಎಲ್ಲ ವಿವರಣೆಯಲ್ಲಿ ಬರೀತಾ ಹೋಗ್ಬೇಕಾಗತ್ತೆ. ಓಕೆನಾ ಮಕ್ಕಳೇ? ರೈಟ್. ಇಲ್ಲಿ ನೋಡಿ, ಈ ಮೇಲ್ಕಂಡ ವಿಷಯಕ್ಕೆ ಸಂಬಂಧಿಸಿದಂತೆ ನಮ್ಮ ಸರ್ಕಾರಿ ಪ್ರೌಢಶಾಲೆಯಲ್ಲಿ ಕುಡಿಯುವ ನೀರಿಲ್ಲದೆ ತೊಂದರೆಯಾಗುತ್ತಿದೆ, ನೀರಿಲ್ಲದೆ ತೊಂದರೆಯಾಗುತ್ತಿದೆ, ಪೂರ್ಣ ವಿರಾಮ ಹಾಕಿ. ಆ ನಂತರ ಕೆಲವರಿಗೆ ಅನಾರೋಗ್ಯವು ಉಂಟಾಗುತ್ತಿದೆ. ಓಕೆನಾ? ಉಂಟಾಗುತ್ತಿದೆ. ಆದ ಕಾರಣ ನಮ್ಮ ಶಾಲೆಯಲ್ಲಿ ಶುದ್ಧ ನೀರಿನ ಘಟಕವನ್ನು, ಶುದ್ಧ ನೀರಿನ ಘಟಕವನ್ನು ನಿರ್ಮಿಸಿಕೊಡುವಂತೆ. ಓಕೆನಾ? ಕಾರಣ ಹೇಳ್ಬೇಕಲ್ಲ, ಯಾವ್ದಕ್ಕೋಸ್ಕರ ನಮಗೆ ನೀರಿನ ಘಟಕ ಬೇಕು ಅಂತ ಕಾರಣ ತಿಳಿಸ್ಬೇಕು ಯಾವುದಕ್ಕೆ ಆಗ್ಲಿ. ಓಕೆನಾ? ನಾನು ಅದೇ ಕಾರಣ ತಿಳಿಸಿದ್ದೀನಿ. ಇಲ್ಲಿ ನಮಗೆ ಅನಾರೋಗ್ಯ ಉಂಟಾಗ್ತಾ ಇದೆ, ತೊಂದರೆ ಉಂಟಾಗ್ತಾ ಇದೆ ನೀರಿಲ್ಲದೆ, ಓಕೆನಾ, ಕುಡಿ ನೀರಿಲ್ಲದೆ ಅಂತಕ್ಕಂಥದ್ದು ನಾನು ಮೆನ್ಷನ್ ಮಾಡಿದ್ದೀನಿ. ಅದೇ ರೀತಿಯಾಗಿ ಇಲ್ಲಿ ನೀವು ಬರೀತಾ ಹೋಗಿ ಮಕ್ಕಳೇ.
ಈ ಮೂಲಕ ತಮ್ಮಲ್ಲಿ ಕೇಳಿಕೊಳ್ಳುತ್ತೇವೆ. ಮತ್ತೊಮ್ಮೆ ನೋಡಿ, ಕೆಲವರಿಗೆ ಅನಾರೋಗ್ಯ ಉಂಟಾಗುತ್ತದೆ. ಆ ಕಾರಣ ನಮ್ಮ ಶಾಲೆಯಲ್ಲಿ ಶುದ್ಧ ನೀರಿನ ಘಟಕವನ್ನು ನಿರ್ಮಿಸಿಕೊಡುವಂತೆ ಈ ಮೂಲಕ ತಮ್ಮಲ್ಲಿ ಕೇಳಿಕೊಳ್ಳುತ್ತೇವೆ. ಆದಷ್ಟು ಬೇಗ ನೀರಿನ ಘಟಕವನ್ನು ನಿರ್ಮಿಸಿದರೆ ಉತ್ತಮವಾಗಿರುತ್ತದೆಂದು ವಿನಂತಿಸಿಕೊಳ್ಳುವೆ. ನೋಡಿ, ಎಷ್ಟು ಬೇಗ ಆಗುತ್ತೆ ಅಷ್ಟು ಬೇಗ ನೀವು ಮಾಡಿಕೊಟ್ರೆ ಚೆನ್ನಾಗಿರುತ್ತೆ ಅಂತಕ್ಕಂಥದ್ದು ವಿನಂತಿ ಪೂರ್ವಕವಾಗಿ ನೀವು ಕೇಳಬೇಕಾಗುತ್ತೆ. ಓಕೆನಾ? ನಿರ್ಮಿಸಿದರೆ ಉತ್ತಮವಾಗಿರುತ್ತದೆ ಎಂದು ವಿನಂತಿಸಿಕೊಳ್ಳುವೆ ಅಂತಕ್ಕಂಥ ಬರೆದು ಪೂರ್ಣ ವಿರಾಮ ಹಾಕಿ ವಂದನೆಗಳೊಂದಿಗೆ ಅಂತಕ್ಕಂಥದ್ದು ತಿಳಿಸಿ, ಮಧ್ಯ ಬರಿ ಅಥವಾ ಎಡಗಡೆ ಆದ್ರೂ ಬರಿಬೋದು, ಅಲ್ಪ ವಿರಾಮ ಹಾಕಿ. ಆ ನಂತರ ಇಂತಿ ತಮ್ಮ ವಿಧೇಯ ಅಂತಕ್ಕಂಥದ್ದು ಬರೆದು, ವಿಧೇಯ ಅಥವಾ ತಮ್ಮ ವಿಧೇಯ ಅಂತಲೂ ಬರೆದ್ರು ಓಕೆನೆ. ಓಕೆನಾ? ಅಲ್ಪ ವಿರಾಮ ಹಾಕಿ ನಿಮ್ಮ ಹೆಸರು ಬರಿತಾ ಹೋಗಿ. ಓಕೆನಾ? ಆ ನಂತರ ಪೂರ್ಣ ವಿರಾಮ ಹಾಕಿ. ಅದೇ ರೀತಿಯಾಗಿ ಇತರೆ ವಿದ್ಯಾರ್ಥಿಗಳ ಸಹಿ ಕೂಡ ಹಾಕ್ಸ್ರಿ, ಚೆನ್ನಾಗಿರುತ್ತೆ. ಓಕೆನಾ? ಇತರ ಸಹಿ ಅವ್ರಿಗೆ ಕೂಡ ಬೇಕಾಗಿದೆ ಅಂತಕ್ಕಂಥದ್ದು ಅವ್ರಿಗೆ ಗೊತ್ತಾಗುತ್ತೆ. ಓಕೆನಾ? ಎಲ್ಲರಿಗೂ ಬೇಕಾಗಿರ್ತಕ್ಕಂಥದ್ದು ಅಂತಕ್ಕಂಥದ್ದು. ಓಕೆ, ಅದಾದ ನಂತರ ಪೂರ್ಣಾಂಕ ಪಡಿಬೇಕು ಅಂತಂದಾಗ ಇಲ್ಲಿ ನೋಡಿ ಈ ರೀತಿಯಾಗಿ ಬರಿತಾ ಹೋಗಿ, ಹೊರ ವಿಳಾಸ ಅಂತಕ್ಕಂಥದ್ದು ಬರೆದು ಕೊನೆಗೆ ಇವರಿಗೆ ಏನಿದೆ ಅಡ್ರೆಸ್ಸು ಅದು ಬರಿತಾ ಹೋಗಿ, ಇವರಿಂದ ಏನಿದೆ ಅದರ ಅಡ್ರೆಸ್ ಬರಿತಾ ಹೋಗಿ. ಓಕೆನಾ? ವಿಳಾಸ ಬರಿತಾ ಹೋಗಿ. ಇಲ್ಲಿ ನೋಡಿ ಇವರಿಗೆ ಅಂತ ಹೊರ ವಿಳಾಸ ಅಂತಕ್ಕಂಥ ಮಧ್ಯದ ಬರೆದು, ಇವರಿಗೆ ಅಂತಕ್ಕಂಥದ್ದು ಎಡಗಡೆ ಬರೆದು ಅಲ್ಪ ವಿರಾಮ ಹಾಕಿ, ಮಾನ್ಯ ಅಧ್ಯಕ್ಷರು ಅಲ್ಪ ವಿರಾಮ ಹಾಕಿ, ತಾಲೂಕು ಪಂಚಾಯಿತಿ ಕಚೇರಿ ಅಂತಕ್ಕಂಥದ್ದು ಬರೆದು, ಇಲ್ಲಿ ಕೊಳ್ಳೇಗಾಲ ಅಂತಕ್ಕಂಥದ್ದು. ಹೌದಾ? ಈ ರೀತಿಯಾಗಿ ಬರ್ರಿ ಇವರಿಗೆ ಅಂತಕ್ಕಂಥದ್ದು. ಬಲಭಾಗಕ್ಕೆ ಬರ್ರಿ, ಇವರಿಂದ ಅಂತಕ್ಕಂಥದ್ದು ಬರೀತಾ ಹೋಗಿ, ಇವರಿಂದ. ಓಕೆ, ಅಂದ್ರೆ ಅಲ್ಪ ವಿರಾಮ ಹಾಕಿ. ದರ್ಶನ್, ಹೌದಿಲ್ಲ? ದರ್ಶನ್ ಅಂತಕ್ಕಂಥದ್ದು ಬರೆದಿದೆ, ಆದ ಕಾರಣ ದರ್ಶನ್ ಅಂತಕ್ಕಂಥ ಬರೆದು ಅಲ್ಪ ವಿರಾಮ ಹಾಕಿ, ಸರ್ಕಾರಿ ಪ್ರೌಢಶಾಲೆ ಕೊಳ್ಳೇಗಾಲ ಅಂತಕ್ಕಂಥದ್ದು, ಸರ್ಕಾರಿ ಪ್ರೌಢಶಾಲೆ ಕೊಳ್ಳೇಗಾಲ. ಈ ರೀತಿಯಾಗಿ ಬರೆದಾಗ ನಿಮಗೆ ಪೂರ್ಣ ಅಂಕ ಪಡ್ಲಿಕ್ಕೆ ಸಾಧ್ಯ ನೋಡಿ ಮಕ್ಕಳೇ. ಓಕೆನಾ? ರೈಟ್. ಹಾಗೆ ಒಂದು ವಿವರಣೆ ಅಂತಕ್ಕಂಥ ಇಷ್ಟವಾಯ್ತಾ? ಇಷ್ಟವಾದ್ರೆ ಒಂದು ಲೈಕ್, ಒಂದು ಲೈಕ್ ಅನೇಕ ವಿಡಿಯೋ ತಲುಪುವ ಪ್ರೋತ್ಸಾಹ ಮತ್ತು ಹುಮ್ಮಸ್ಸು ಸಿಗುತ್ತೆ. ಇನ್ನೊಬ್ಬರು ಶೇರ್ ಮಾಡಿ ನಿಮ್ಮ ಚಾನಲ್ ಸಾಧ್ಯ. ಇಂಥ ಅನೇಕ ವಿಡಿಯೋ ಚಾನಲ್ ಸಬ್ಸ್ಕ್ರೈಬ್ ಆಗಿ, ಹಾಗೆ ನೀವು ಯಾವ ರೀತಿಯ ಪತ್ರಲೇಖನ ಬೇಕಂತೇಳಿ ಕಾಮೆಂಟ್ ಮಾಡಿ. Thank you for watching.